ಅಮ್ಮ, ಅಮ್ಮ.
ಏನ್ ವಾಣಿ?
ದೊರಮ್ಮ ತೇಹ ಸರಕುರು ಸರಕುರು ಅಂತದವಳೆ.
ನಿನ್ನ ಹತ್ರ ಬಂದು ಗಲಾಟೆ ಮಾಡ್ತಾವಳ? ನಂಗ ಶಿವಪ್ಪ ತಾತನ್ ಕೊಟ್ಟಿದ್ದು, ಶಿವಪ್ಪ ತಾತನ ಕೇಳಿ ಆಮೇಲೆ ಕೊಡ್ತೀನಿ ಅಂತ ಹೇಳೋಗ ಸುಮ್ಮನೆ ಆತಾಳೆ. ಅಕ್ಕ, ನಾನು ನಿನ್ನೊಂದು ಮಾತು ಕೇಳ್ಬೇಕಂತ. ಕೇಳ್ ಸುನೀತಾ, ನಿಮ್ಮ ಅಕ್ಕನ ಹತ್ರ ಕೇಳಕ್ಕೆ ಏನಂತ ನಿಂಕ? ಅಕ್ಕ, ಸುಳ್ಳು ಹೇಳ್ತೀರ ನಿಜ ಹೇಳ್ತೀಯ ತಾನೆ? ಏ, ನಿನ್ನ ಹತ್ರ ಸುಳ್ಳು ಅಂತದೆ, ನನ್ನ ತಂಗಿ ಹತ್ರ ನಿಜನೇ ಹೇಳ್ತೀನಿ ಕೇಳು. ನಿನ್ನ ಹತ್ರ ಸುಳ್ಳು ಹೇಳಿ ನಾನು ಯಾವ ನರ್ಕಕ್ಕೆ ಹೋಗ್ಲಿ? ಹ್ಞೂ, ನಂಗೆ ನೀನು ಬಿಟ್ಟರೆ ಇನ್ಯಾರವ್ರೆ? ಅಕ್ಕ, ಆದಿಶಂಕರ್ ನಿನ್ನ ಮಗನ್ ತಾನೆ? ಅಲ್ಲ, ಸರೋಜಕ್ಕನ ಮಗನ. ಅದಕ್ಕೆ ಅಕ್ಕ ನಾನು ಆವಾಗಲೇ ಹೇಳಿದ್ದು ನೀನು ನಿಜ ಹೇಳು ಅಂತ. ನಿನ್ನ ಹತ್ರ ನಾನು ಯಾಕೆ ಸುಳ್ಳು ಹೇಳಿ, ನೀನೇ ಎಲ್ಲ ಅಂತಂದೆ ಇವಾಗ ನನ್ನ ಹತ್ರನೇ ಸುಳ್ಳು ಹೇಳ್ತಾ ಇದೀಯಾ? ಈ ಅನುಮಾನ ನಿಂಗೆ ಯಾಕೆ ಬಂತು ಸುನೀತಾ? ಏನು ಅಷ್ಟು ಮಾತ್ರ ಗೊತ್ತಾಗಲ್ಲೇನಕ್ಕ? ಹಾಂ, ಅಷ್ಟು ಮಾತ್ರ ಗೊತ್ತಾಗಲ್ಲ? ಸ್ನೇಹ ಚೈತನ್ಯ ಇಬ್ಬರು ಒಂದೇ ಥರ ಅವ್ರೆ, ಅವರಿಬ್ರಿಗೂ ಒಂದೇ ಥರ ಕೂದಲವೆ. ಅದು ಬಾವನ್ಗೆ ದೊಡ್ಡ ಮಾವನ, ಆ ಮಾವನ್ಗೆ ಹಂಗೆ ತಾನೇ ಕೂದಲಿರೋದು, ಉಂಗ್ರು ಮೂರು ಕೂದಲು. ಹಾಂ, ಅವರಿಬ್ರಿಗೂ ಒಂದೇ ಥರನೇ ಕೂದಲವೆ. ಏನು ನನಗೆ ಅಷ್ಟು ಮಾತ್ರ ತಿಳಿಯಲ್ಲೇನಕ್ಕ? ನನ್ನ ಹತ್ರ ಯಾಕಕ್ಕ ಸುಳ್ಳು ಹೇಳ್ತಾ ಇದೆಯಾ ನೀನು? ಹಾಂ, ಆದಿಶಂಕರ್ನು ನಿನ್ನ ಮಗನು, ಸ್ನೇಹ ಸರೋಜಕ್ಕನ ಮಗನು ತಾನೇ? ಹೋಗ್ಲಿ ಬಿಡು ಸುನೀತಾ, ಇದೆಲ್ಲ ಯಾಕೆ ಇವಾಗ? ಹಾಂ, ಯಾಕೆ ಇವಾಗ ಅಂತಲ್ಲಕ್ಕ, ನಾನು ಮನ್ಸಿನಾಗಿದ್ದಿದ್ದು ಮಾತು ಕೇಳ್ತಾ ಇದ್ದೀನಿ. ನಿಜನ ಸುಳ್ಳ ಹೇಳು, ಮಾತಾಡಕ್ಕ. ಹಾಂ, ಮಾತಾಡು. ನಿಜನೇ ಸುನೀತಾ, ಅವತ್ತು ನಂಗೂ ಸರೋಜಕ್ಕನ್ಗ ಒಂದೇ ದಿವಸನೇ ಹೆರಿಗೆ ಆಗಿತ್ತು. ಎರಡನೇ ಹೆರಿಗೆಗ ತವ್ರ ಮನೆಗೆ ಹೋಗ್ಬಾರ್ದು ಅಂದ್ರಲ್ಲ, ಅದಕ್ಕೆ ಇಲ್ಲೇ ಹೆರಿಗೆ ಆಯಿತು. ಸರೋಜಕ್ಕನ ಹೇಳ್ತಾ ಇದ್ಲು, ನಂಗೆ ಏನಾದರೂ ಗಂಡು ಮಗು ಆಗಿಲ್ಲ ಅಂತಂದರೆ ನಾನು ಮಾತ್ರ ಬದುಕಲ್ಲ, ಹೆಣ್ಣು ಮಗುವೇ ಆದರೆ ನಂಗೆ ಗಂಡು ಮಗು ಬೇಕು ಅಂತ ಸುಮ್ಮನೆ ಹೆರಿಗೆ ಆಗೋ ಟೈಮಾಗ ಅಳ್ತಾ ಇದ್ಲು. ನಮ್ಮ ಗುಂಡಸನ ಎಲ್ಲ ಇಬ್ಬರಿಗೂ ಹೆರಿಗೆ ಮಾಡಿದ್ದು. ನನಗೆ ಫಸ್ಟ್ ಹೆರಿಗೆ ಆಯಿತು, ಗಂಡು ಮಗು ಆಯಿತು. ಆಮೇಲೆ ಸರೋಜಕ್ಕನಿಗೆ ಹೆಣ್ಣು ಮಗು ಆಯಿತು. ನಾನೇ ಹೇಳ್ದೆ ಗುಂಡತ್ತೆ ಕಾತೆ ಎತ್ಕೊಂಡೋಗಿ ಮಲ್ಸ್ಬಿಡೋಗ್ರಿ, ಮಕ್ಕಳೇನು ದೂರ ದೂರ ಬೆಳೆಯಲ್ಲ, ಇಲ್ಲೇ ತಾನೇ ಒಂದೇ ಮನೆಗೆ ಇರ್ತಾರಲ್ಲ, ನಾನು ನೋಡ್ಕೊತೀನಿ, ಸರೋಜಕ್ಕನೂ ನೋಡ್ಕೊತಾಳೆ, ಎತ್ಕೊಂಡೋಗಿ ಮಲಗಿಸ್ರಿ ಅಂತ ಹೇಳ್ದೆ. ಹೇಳಿದ್ರು ಗುಂಡತ್ತೆ, ಬೇಡಮ್ಮ ಬೇಡ, ಯಾಕೆ ಹಿಂಗೆಲ್ಲ ಮಾಡ್ತೀಯ ನೀನು, ಬೇಡ ಅಂತ. ನಾನು ಇವಾಗ ನಾವೆಲ್ಲ ಒಂದೇ ಮನೆಗೆ ಇರ್ತೀರಿ, ಅವ್ರ ಮನ್ಸಿಗೆ ನೋವು ಮಾಡ್ಕೊಂಡ್ರೆ ನಮಗೂ ಇರೋಕ್ಕಾಗಲ್ಲ, ಎತ್ಕೊಂಡೋಗಿ ಮಲ್ಸೋಗತ್ತೆ ನೀನು, ಆಗಿದ್ದಾಗಲಿ ಅಂತಂದೆ. ಆಮೇಲೆ ಎತ್ಕೊಂಡೋಗಿ ಮಲ್ಸ್ಬಿಟ್ಟು ಆ ಹೆಣ್ಮಗುನ್ ತಂದು ನನ್ನ ಹತ್ರ ಮಲಗಿಸಿದ್ಲು. ಆಗ ಸರೋಜಕ್ಕನ ಖುಷಿಯಾಗಿತ್ತು. ಅದೇ ಖುಷಿನೂ ಇನ್ನು ಮುಂದೆ ಇರಲಿ ಅಂತ ನನ್ನ ಆಸೆ. ಯಾಕಂತಂದರೆ ನಾನು ಸರೋಜಕ್ಕನು ಎಲ್ಲ ಇವಾಗ ನೀನೇ ಆಗ್ಬೋದು, ಅಮ್ಮನೇ ಆಗ್ಬೋದು, ಅಪ್ಪನೇ ಆಗ್ಬೋದು, ಯಾರೂ ನಮ್ಮ ಜೊತೆ ಇರಲ್ಲ. 24 ಗಂಟೆ ಇರೋದೇ ಸರೋಜಕ್ಕನು. ಅವ್ರ ಮನ್ಸಿಗೆ ಯಾಕೆ ನೋವಾಗಬೇಕು? ಹಾಂ, ಆದಿಶಂಕರ್ ತಾನೇ ಇಲ್ಲೇ ಇರ್ತಂತಾನೆ, ಹೆಚ್ಚಾಗಿ ಅಲ್ಲಿಗೆ ಹೋಗೋದೇ ಇಲ್ಲ ಯಾವ ಮಕ್ಕಳು, ಎಲ್ಲ ಮಕ್ಕಳು ಇಲ್ಲೇ ಇರ್ತಾರೆ. ಸ್ನೇಹ ಆಗಲಿ, ಆದಿಶಂಕರ್ನಾಗಲಿ, ಚೈತನ್ಯ ಆಗಲಿ ಅಲ್ಲಿಗೆ ಹೋಗೋದೇ ಇಲ್ಲ, ಇಲ್ಲೇ ನನ್ನ ಹತ್ರನೇ ಬೆಳೀತಾರೆ ಮಕ್ಕಳು. ಅದಕ್ಕೆ ನಾನೇ ಕೊಟ್ಟಿದ್ದು, ನಾನೇ ಕೊಟ್ಟೆ, ಇವಾಗ ಖುಷಿಯಾಗಿರಲಿ ಸರೋಜಕ್ಕನು ಅಂತನ್ಬಿಟ್ಟು. ಅಲ್ಲಗ ಎತ್ತು ಮಗುನ ಕೊಟ್ಬಿಟ್ಟು ಇಷ್ಟು ಸುಲಭವಾಗಿ ಮಾತಾಡ್ತಾ ಇದೆಯಲ್ಲ ನೀನು, ಎಂಥ ತಾಯಿನೂ ಎತ್ತು ಮಗುನ ಯಾರಿಗೂ ಕೊಡಲ್ಲ ಅಕ್ಕ. ನೀನೇನಕ್ಕ ಇಷ್ಟೊಂದು ಮೊಂಡಾಗ್ಬಿಟ್ಟಿದ್ಯಾ? ಮೊಂಡಾಗಿದ್ಯಾ ಅಂತಂದ್ರೆ ನನ್ನ ಸಂಸಾರ ಖುಷಿಯಾಗಿರ್ಬೇಕು ಅನ್ನೋದೇ ನನ್ನ ಆಸೆ. ನನ್ನ ಸಂಸಾರ ಚೆನ್ನಾಗಿರ್ಬೇಕು, ನಾಲ್ಕು ಜನ ನೋಡಿದ್ರು ಅಯ್ಯೋ ಶಾನ್ ಬಗ್ರು ಮನೆಗೆ ಎಷ್ಟು ಚೆನ್ನಾಗವ್ರಪ್ಪ ಹೊಂದಾಣಿಕೆ ಮಾಡ್ಕೊಂಡು ಅನ್ನೋಂಗಿರ್ಬೇಕು. ನಾಳೆ ಬೆಳಗ್ಗೆ ಆಯಮ್ಮನಿಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಏನು ಮಾಡೋದು? ಹಾಂ, ಚೆನ್ನಾಗಿರ್ತೈತೆ ಅದೆಲ್ಲನೂ. ಅವ್ರೇನೋ ತಪ್ಪು ಮಾತು ಮಾಡ್ತಾರೆ, ತಪ್ಪು ಮಾತಾಡ್ತಾರೆ ಅಂತಂದ್ರೆ ಮೇಲೊಬ್ಬನವನೇ ಅವ್ನು ನೋಡ್ಕೊಂತಾನೆ. ಅವನಿಗಿಂತಲೂ ದೊಡ್ಡವರು ಈ ಭೂಮಿ ಮೇಲೆ ಯಾರೂ ಇಲ್ಲ. ದೇವ್ರಿಗಿಂತಲೂ ದೊಡ್ಡವರು ಈ ಭೂಮಿ ಮೇಲೆ ಯಾರೂ ಇಲ್ಲ. ಮೇಲೊಬ್ಬನವನಲ್ಲ ಆ ಭಗವಂತನ, ಅವನು ನೋಡ್ಕೊಂತಾನೆ. ಆಯಿತಾ? ನನ್ನ ಕರ್ತವ್ಯ ನಾನು ಮಾಡಿದ್ದೀನಿ, ನಾನು ಮಾಡ್ಬೇಕನ್ನಿಸ್ತು ಮಾಡಿದ್ದೀನಿ, ಅದ್ರ ಮೇಲೆ ಅವ್ರಿಷ್ಟ. ಆದರೂ ನೀನು ಮಾಡಿದ ತಪ್ಪಕ್ಕ, ಮಗುನ ಕೊಡ್ಬಾರ್ದಾಗಿತ್ತು. ಮಗುನ ಕೊಟ್ಲಲ್ಲಪ್ಪ ಅನ್ನೋ ಕರುಣೆ ಅಮ್ಮನಿಗೆ ಒಂಚೂರು ಇಲ್ಲ ಗೊತ್ತಾ ನಿನಗೆ? ಇಲ್ಲ ಸುನೀತಾ, ಅಮ್ಮನಿಗೆ ಒಂಚೂರು ಕರುಣೆನೂ ಇಲ್ಲ, ದಯನೂ ಇಲ್ಲ. ಆದರೂ ನನ್ನ ಸಂಸಾರಕ್ಕೋಸ್ಕರ ನಾನು ಮಾಡಿದ ತ್ಯಾಗ ತಪ್ಪಲ್ಲ ಅಂತ ಅನ್ಸೈತೆ. ನನ್ನ ಸಂಸಾರ ಚೆನ್ನಾಗಿರ್ಬೇಕು, ಅದು ಖುಷಿಯಾಗಿರ್ಬೇಕು. ನನ್ನ ಕುಟುಂಬಕ್ಕೋಸ್ಕರ ನಾನು ಆ ಕೆಲಸ ಮಾಡಿದೆ. ಎಲ್ಲರೂ ಖುಷಿಯಾಗಿದ್ರೆ ಮಾವನು ಖುಷಿಯಾಗಿರ್ತಾರೆ. ಇವಾಗ ಹಾರ್ಟ್ ಆಪ್ರೇಷನ್ ಬೇರೆ ಆಗುತ್ತೆ, ಇನ್ನು ಏನಾದರೂ ತೊಂದರೆ ಆಗುತ್ತೇನೋ ಅಂತ ಒಂದ್ಸರಿ ಹಂಗೂ ನಮ್ಮ ಅತ್ತೆ ಹೇಳ್ಬಿಟ್ಟಿದ್ಲು, ಅದಕ್ಕೆಲ್ಲ ರಾಮಾಯಣ ಆಗೋಯ್ತು. ಅಕ್ಕ, ಈ ವಿಷಯ ಆದಿಶಂಕರ್ ಗೊತ್ತಾ? ಅಯ್ಯೋ, ನಮ್ಮ ಮನೆಗಿನ ಮಕ್ಕಳು ವಯಸ್ಸಲ್ಲಿ ಮಾತ್ರ ಚಿಕ್ಕವರು, ಈ ಬುದ್ಧಿ ಐತಲ್ಲ ಬುದ್ಧಿ, ಆ ಬುದ್ಧಿ ಒಳಗೆ ಮಾತ್ರ ಅತಿ ಬುದ್ಧಿವಂತರು. ಅವನಿಗೆ ಗೊತ್ತು ಆದಿಶಂಕರ್ಗೆ. ಮತ್ತೆ ಅವನು ಆ ಅಮ್ಮನ ಹತ್ರ ಹೋಗಿ ಹೇಳಿಲ್ಲಕ್ಕ? ಹೇಳಿಲ್ಲ. ಆಯಮ್ಮನೇ ನಮ್ಮ ಅಮ್ಮನು ಅಂತ ಹೇಳ್ತಾನೆ. ಆಯಮ್ಮನೇನಾದ್ರ ನೀನು ನನ್ನ ಮಗನಲ್ಲ ಅಂತ ಅಂದ್ಬಿಟ್ಟು ಹತ್ಕೊಂಡ್ರೆ ಹೇಳ್ತಾನೆ, ನಾನಿದ್ದೀನಮ್ಮ, ನೀನು ಅಳ್ಬೇಡ, ನಾನೇ ನಿನ್ನ ಮಗನು ಅಂತ ಹೇಳ್ತಾನೆ. ಓ, ಭಾರಿ ಬುದ್ಧಿವಂತರಮ್ಮ. ಬುದ್ಧಿ ಕತೆ ಯಾಕೆ ಹೇಳ್ತೀಯಾ? ಅಬ್ಬಬ್ಬಬ್ಬ, ಜಾಸ್ತಿ ಮಾತಾಡೋದಂದ್ರೆ ಇವಳು ಸ್ನೇಹ ಬಿಟ್ರೆ ಇನ್ಯಾರು ಮಾತಾಡಲ್ಲ. ಇವ್ರ ಮೂವರು ಶಬ್ದನೇ ಇಲ್ಲ. ಸಾಕಾಯ್ತು ಬಿಡೆ, ನಿನ್ ಜನ್ಮ ಪಾವನ ಆಗೋಯ್ತು. ನಿನ್ ಹೊಟ್ಟೆ ಉರ್ದೋಗ. ಯಾಕಮ್ಮ, ಏನಾಯ್ತಮ್ಮ? ನನ್ಗೇನ್ ಕಿವಿಗೆ ಕೇಳಿಸಲ್ಲ ಅನ್ಕೊಂಡಿದ್ರೇನೆ? ಹಾ, ಕಿವಿಗ್ಲು ಕೇಳಿಸಲ್ಲ, ಕಣ್ಣುಗಳು ಕಾಣಿಸಲ್ಲ ಅಂತ ಅನ್ಕೊಂಡಿದ್ದೀರಾ? ಈ ದೊಡ್ಡ ಮನಸ್ಸು ಹೇಳ್ತಾ ಇದ್ದಲ್ಲ ಮಗುನ್ ಕೊಟ್ಬಿಟ್ಟೆ ಅಂತ. ಸಾರ್ಥಕ ಆಯ್ತು ಜನ್ಮ. ಇನ್ನು ಅವನ್ನ ರಾಮನಾಕಿ ಕಂಡಿದ್ಯಾ? ಅವನು ಯಾರ್ಕನ ಕೊಟ್ಬಿಡು. ಹಾ, ಅವ್ರ ಸಂಸಾರನು ಸಂತೋಷವಾಗಿರ್ತದೆ. ಅಲ್ಲ, ಸಂಸಾರದ ಸಂತೋಷಕ್ಕೋಸ್ಕರ ಹೊಟ್ಟೆಗೂಟಿದ ಮಗನ್ನೇ ದಾನ ಮಾಡಿದ್ಯಲ್ಲ ನೀನು. ಎಂತ ಹೆಂಗ್ಸಿರ್ಬೇಕು, ಎಂತ ಹೆಂಗ್ಸಿರ್ಬೇಕು ನೀನು? ನಾನಂತೂ ಸುಮ್ಮನೆ ಇರಲ್ಲ, ನೀನು ಸುಮ್ಮನೆ ಇರ್ಬೋದಷ್ಟೇ, ನಾನು ಸುಮ್ಮನೆ ಇರಲ್ಲ. ಬರ್ಲಿ ನಮ್ಮ ಅಣ್ಣ, ಕೇಳ್ತೀನಿ ನ್ಯಾಯ ನಾನೇ. ಅವತ್ತೇನಕ್ಕಪ್ಪ ದೊಡ್ಡ ಮನುಷ್ಯನು ನಾನು ಇದ್ದೀನಿ ಅಂತ ಮಾಡ್ಕೊಂಬಂದೆ, ಇವತ್ತು ಈ ಕೆಲಸ ಮಾಡಿದ್ಯಾ ಅಂತ. ಬರ್ಲಿ ನಮ್ಮ ಅಣ್ಣು. ಅಮ್ಮ, ಇವಾಗ ಏನಾಯ್ತು ಅಂತ? ಇವಾಗ ಯಾಕೆ ಮಾವನ್ ಏನ್ ಮಾಡಿದ್ರು ಪಾಪ? ಹಾ, ಮಾವನ್ ಗೊತ್ತೇ ಇರಲಿಲ್ಲ. ಸುಮ್ಮನೆ ಇರಮ್ಮ ನೀನು, ಇಲ್ದಿದ್ದೆಲ್ಲ ರಾಮಾಯಣ ಮಾಡ್ಬೇಡ ನೀನು, ಸಂತೋಷವಾಗಿರೋ ಮನೆಗೆ. ಅಕ್ಕ, ಯಾಕೆ ಏನಾಯ್ತೆ? ಲೇ ನಾಗಿ, ಬರ ಇಲ್ಲಿ. ಅವತ್ತು ನಾನು ನೀನು ಮಾತಾಡ್ಕೊಂಡ್ರಲ್ಲ, ಏನು ಆಶಂಕರ್ನು ಸೇಮ್ ಚಿಕ್ಕೋನಿದ್ದಂಗೆ ಅವನೇ ಅಂತ. ಆಶಂಕರ್ನು ನಮ್ಮ ಸಾವಿತ್ರಿ ಮಗನು. ಇದೇನಕ್ಕ ಹಿಂಗೆ ಹೇಳ್ತಾ ಇದೀಯಾ? ಈ ದೊಡ್ಡ ಮನಸ್ಸು ಇವಾಗ ಮಾತಾಡ್ತಾ ಇದ್ಲಮ್ಮ, ಮಾತಾಡ್ತಾ ಇದ್ರು ಅಕ್ಕನು ತಂಗಿಯರಿಬ್ರು. ನಾನು ನೀರು ಕುಡ್ಬಿಟ್ಟು ಹೋಗೋಣ ಅಂತ ಬಿಟ್ಟು ಒಳಕ್ಕೆ ಬಂದ್ರೆ ಮಾತಾಡ್ತಾವ್ರೆ ಇಬ್ರು. ಸಾವಿತ್ರಿ, ನೀನ್ ಮಾಡ್ತಾ ಇರೋದು ಯಾಕೋ ನಮ್ಗೆ ಸರಿ ಇಲ್ಲಮ್ಮ, ನಮಗ್ ಸರಿ ಬರಿಲ್ಲ ನೀನ್ ಮಾಡಿದ ಕೆಲಸ. ಚಿಚ್ಚಿ, ಇವಾಗೇನು ಮಕ್ಳೇ ನೂರಾರು ಮೇಲೆ ದೂರದಾಗ ಬೆಳಿತಾವ್ರಾ? ಎಲ್ಲ ನಮ್ಮ ಕಣ್ಣೆದುರುಗಡೆ ತಾನೇ ಅವ್ರೆ. ಹಾ, ಯಾಕೆ ಚಿಚ್ಚಿ ಭೇದ ಭಾವ ಮಾಡೋದು? ಸುಮ್ಮನೆ ಚಿಚ್ಚಿ. ಅಮ್ಮ, ನೀನು ಸುಮ್ಮನೆ ಇರಮ್ಮ. ಬಾಯಿ ಮುಚ್ಚಬೇಕು, ಮಾತಾಡ್ಕೊಟ್ ನೀನು ಬಾಯಿ ಮುಚ್ಕೊಂಡು ಕುತ್ಕೊಬೇಕಲ್ಲ ನೀನು, ದೊಡ್ಡ ಮನಸ್ಸು ನೀನು. ಈಗ ಸಾಕ ಕಷ್ಟ ಅಂತಿದ್ರೆ ನಂಗೆ ಕೈ ಕೊಡೋದೆ, ನಾನೇ ಸಾಕ್ತಾ ಇದ್ದೆ ಮಗುನ. ಹಾ, ನಿಂಗೆ ಅಷ್ಟೊಂದು ಮೈಬಾರ ಆಗಿದ್ರೆ ನನ್ ಕೈ ಕೊಟ್ಟಿದ್ರೆ ಬಂಗಾರ ಸಾಕಂತ ಇದ್ದೆ ಮಗುನ. ಈ ಕಂತ್ರಿ ಕೆಲಸ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಅಮ್ಮ. ಇವಾಗ ಏನಾಯ್ತು ಅಂತಮ್ಮ? ಯಾಕಮ್ಮ ಸುಮ್ಮನೆ ಇರಮ್ಮ. ಬರ್ಲಿ ನಮ್ಮನ್ನು, ಬರ್ಲಿ ನಮ್ಮನ್ನು. ಇಲ್ಲ ಹೊಟ್ಟೆ ಹುಟ್ಟಿದ್ದು ಮಕ್ಕಳನ್ನೇ ಬದಲಾಯಿಸ್ತಾರಂತಂದ್ರೆ ಇನ್ನೆಷ್ಟು ಮಾತ್ರ ಇರಬೇಕು? ಹಾ, ಎಷ್ಟು ಮಾತ್ರ ಇರ್ಬೇಕಾ? ಇಲ್ಲ ಒಂದು ಒಡವೆ ದಾನ ಮಾಡು, ಇಲ್ಲ ಮೈಯಾಗಿನ ಬಟ್ಟೆ ದಾನ ಮಾಡು. ಇಲ್ಲ ನಿಂಗೆ ಹಂಗೂ ಇಷ್ಟ ಆಯ್ತಾ ಕರ್ಕೊಂಬಂದು ಮೂರೊತ್ತು ಊಟ ಇಕ್ಕು. ಈ ಕೆಲಸಕ್ಕೆ ಮಾತ್ರ ಮಾಡಬೇಡ ನೀನು. ನಿಧಾನವಾಗಿ ಮಾತಾಡಮ್ಮ. ಯಾಕಮ್ಮ ಸುಮ್ಮನೆ ಇಲ್ದಿದ್ ರಾಮಾಯಣ ಆತೈತ್ ಮನೆಗೆ. ಇವಾಗ ಸಂತೋಷವಾಗಿರೋ ಟೈಮಾಗ ಇದೆಲ್ಲ ಯಾಕೆ ಬೇಕು? ಇನ್ನೊಂದ್ಸರಿ ಯಾವಾಗ ನಾ ಮಾತಾಡೋಣ, ಸುಮ್ಮನೆ ಇರು. ಏನೇ ಸುಮ್ಮನೆ ಇರೋದು? ಏನ್ ಸುಮ್ಮನೆ ಇರೋದು? ನೀನ್ ಹೇಳ್ದಂಗೆಲ್ಲ ಕೇಳಕ್ ನಾನು ರೆಡಿ ಇಲ್ಲ. ಇವಾಗ ಏನ್ ಮಾಡ್ಬೇಕಂತಿದ್ಯಮ್ಮ? ಏನ್ ಮಾಡ್ಬೇಕಂತಿದ್ಯೇಳು? ಇಲ್ಲ ಹೋಗು, ಆಚೆ ಕಡೆ ನಿಂತ್ಕೊಂಡು ಕೂತಿಗ್ಲಿಕ್ಕೆ ಹೋಗು. ನನ್ನ ಮಗಳ ಮಗುನ್ ಕೊಟ್ಬಿಟ್ಟವಳೆ ಅಂತ ಎಲ್ಲಾರು ಬರ್ತಾರ, ಅವಾಗ ಹೇಳು ಆ ಶಂಕರು ನನ್ನ ಮಗಳ ಮಗನು ಅಂತ. ನಂಗೆ ಅನುಮಾನನೇ, ಇವಳಿಗೆ ಅಂಬು ಜೊತೆಗೆ ಆಡ್ದಂಗೆ ಆಡ್ತಾಳಲ್ಲ, ಈ ಪಾಪ ಯಾಕ ಇವಳ್ಕ ಇಷ್ಟೊಂದು ಬಾಯ್ ಯಾಕ ಹಾ ಅಂತ ನೋಡು. ನನ್ನ ಅನುಮಾನ ನಿಜವೇ ಆಗೋಯ್ತು. ಅಕ್ಕ ಇವಾಗ ಸುಮ್ಮನೆ ಎದ್ದೋಗ್ಬಿಡು ನೀನು, ಸುಮ್ಮನೆ ಎದ್ದೋಗ. ಅಣ್ಣ ಬರ್ಲಿ ಕೇಳೋಣ, ಸುಮ್ಮನೆ ಇರು, ಕೇಳೋಣ ಅಣ್ಣನ. ಚಿಚಿ ಏನು ಬೇಡ, ಸುಮ್ಮನೆ ಚಿಚಿ. ಇದೇನು ಮಾ ದೊಡ್ಡ ವಿಷಯ ಅಂತ ಮಾವನರ್ಗೂ ಹೋಗ್ಬೇಕು? ಸುಮ್ಮನೆ ಇರು ಚಿಚಿ. ನಮ್ಮ ಅಮ್ಮನ್ಗಂತೂ ಬುದ್ಧಿ ಇಲ್ಲ ಅಂದ್ರೆ ನಿಂಗೂ ಬುದ್ಧಿ ಇಲ್ಲ. ಏ ಇವಾಗ ಹೇಳಿಲ್ಲ ನಿಮ್ಮ ಅಮ್ಮನ, ನಿಂಗೆ ಅಷ್ಟು ಇಷ್ಟ ಆಯ್ತಾ? ಇಲ್ಲ ದುಡ್ಡು ಕೊಡು, ಇಲ್ಲ ಮೈ ಮೇಲೆ ಬಟ್ಟೆಗೆ ದಾನ ಕೊಟ್ಬಿಡು, ಇಲ್ಲ ಒಡವೆ ಕೊಡು. ಅಷ್ಟು ಪ್ರೀತಿ ಬಂತಂದ್ರೆ ಕರ್ಕೊಂಡು ಮೂರೊತ್ತು ಊಟ ಹಾಕು. ಏನು ನಿನ್ ಮಕ್ಕಳನ್ನ ದಾನ ಮಾಡೋದು? ನಿನ್ ಮಕ್ಕಳೇ ನಿನ್ ಕೊಳ್ಳೋತಾವೇನೆ? ಹಾ, ಬೇಡ ಅಂದಿದ್ರೆ ನಮ್ಗೆ ಕೊಟ್ಟಿದ್ರೆ ನಾವೇ ಸಾಕಂತ ಇದ್ರಲ್ಲ. ನಿಂಗೆ ಸಾಕಕ್ಕ ಮೈಬಾರ ಆಗಿದ್ರೆ? ಸಾಕಕ್ಕ ಮೈಬಾರ ಅಂತ ಅಲ್ಲ ಚಿಚಿ ನಾನು ಕೊಟ್ಟಿರೋದು. ಏನೋ ಇಬ್ರು ಹೆಣ್ಮಕ್ಳೇ ಆದ್ರಲ್ಲ, ಒಂದು ಗಂಡು ಮಗು, ನನಗೂ ಇಬ್ರು ಗಂಡು ಮಕ್ಳೇ ಆದ್ರಲ್ಲ, ಒಂದು ಮಗು ಕೊಟ್ರೆ ಏನಾಗ್ತದೆ, ಅದು ನಮ್ಮ ಕಣ್ಣೆದುರುಗನ್ನ ಬೆಳೀತದಲ್ಲ ಅನ್ನೋ ಇದ್ರಿಂದ ಕೊಟ್ಟಿದ್ದಷ್ಟೇ. ಯಾರು ಈ ಕೆಲಸ ಮಾಡಿದ್ದು? ಮಕ್ಕಳನ್ನ ಬದಲಾಯಿಸೋ ಕೆಲಸ ಯಾರೇ ಮಾಡಿದ್ದು? ಯಾರು ಮಾಡಿದ್ದು? ನಾನೇ ನಾನೇ ಎತ್ಕೊಂಡಂಗೆ ಮಲ್ಸ್ಬಿಟ್ಟು ಬನ್ನಿ. ಏನು ಹೆರಿಗೆ ಆಗಿದ ತಕ್ಷಣ ನೀನೇ ಎತ್ಕೊಂಡಂಗೆ ಮಲ್ಸ್ಬಿಟ್ಟು ಬಂದ್ಬಿಟ್ಟೆ. ಅಂಬು ಜೊತೆಗೆ ತಾನೇ ಈ ಕಿತಾಪತಿ ಮಾಡಿರೋದ? ಹಾ ಅಮ್ಮ, ಅವ್ರಿಗೆಲ್ಲ ತಿಳಿಯೇ ತಿಳಿದು, ನೀನ್ ಸುಮ್ಮನೆ ಇರಮ್ಮ ನೀನು. ಹಂಗಾದ್ರೆ ಈ ಕೆಲಸ ಮಾಡಿರೋದು ನಮ್ಮ ಅಣ್ಣೆ. ನಮ್ಮ ಅಣ್ಣ ಬಿಟ್ರೆ ಇನ್ಯಾರು ಮಾಡಿಲ್ಲ ಈ ಕೆಲಸ. ಮಕ್ಕಳನ್ನ ಬದಲಾಯಿಸೋ ಕೆಲಸ ಮಾಡವನೆ ಅಂತಂದ್ರೆ ಎಂತವನಿರ್ಬೇಕು ನಮ್ಮಣ್ಣು. ಹಾ ಅಮ್ಮ ಸುಮ್ಮನೆ ಇರಮ್ಮ. ಯಾಕಮ್ಮ ಸಣ್ಣ ವಿಷಯ ಇಷ್ಟೆಲ್ಲ ರಾಮಾಯಣ ಮಾಡ್ತಾ ಇದೀಯಾ? ಎಲ್ಲೇನಾಗಿ ಅಣ್ಣ? ಅಕ್ಕ ಅವಾಗ ರೂಮಕ್ಕೆ ಹೋಗ್ತಾಯ್ತು. ಬಾರೆ ಬಾರೆ ಹೋಗಿ ಕೇಳೋಣ. ಬೇಕಾಗಿಲ್ಲ ಬಾ, ನಮ್ಗೆ ಊಟದ ಮನೆನೂ ಬೇಕಾಗಿಲ್ಲ, ಇಂಥ ಹಣ್ಣು ಬೇಕಾಗಿಲ್ಲ. ಅಮ್ಮ ನಿಂಗೆ ತಿಕ್ಲಿಗೆ ಕಿಡಿದೈತೆ ಹೆಂಗೆ? ಸುಮ್ಮನೆ ಇರಮ್ಮ ನೀನು. ಯಾವ್ಯಾವ್ದು ಆಗೋಗಿರೋ ವಿಷಯನೆಲ್ಲ ಯಾಕ? ಇವಾಗ ಒಂದು 5 ವರ್ಷ ಸುಮ್ಮನೆ ಇರ್ಬೇಕು. 5 ವರ್ಷದಿಂದ ಇಲ್ದಿದ್ದು ಇವಾಗೇನು? ಎಲ್ಲಾರು ಸಂತೋಷವಾಗವ್ರೆ, ಅದ್ರ ಮಧ್ಯೆ ನೀನ್ ಯಾಕಮ್ಮ ಬೆಂಕಿ ಹಚ್ತಾ ಇದೀಯಾ? ಲೇ ಬಡವ್ರ ಮನೆಗಿಂದ ಬಂದಿದ್ಯಾ ಅಂತ ನಿನ್ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ರೆ ನಾವೇನ್ ಸುಮ್ಮನೆ ಇರ್ಬೇಕೇನೆ? ಅವತ್ತೇನು ಹೇಳಿ ಮದುವೆ ಮಾಡ್ಕೊಂಬಂದಿದ್ದ ನಮ್ಮಣ್ಣ, ನಾನಿದ್ದೀನಮ್ಮ, ನನ್ನ ಮೇಲೆ ಜವಾಬ್ದಾರಿನಮ್ಮ, ನಿನ್ ಮಗಳು ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನ ಮಗನ್ ಕೊಡಮ್ಮ ಅಂತಂದು. ಹಾ, ಅವನು ಕೊಟ್ಟು ಮದುವೆ ಮಾಡೋದಕ್ಕೆ ಇದ ಈ ಕೆಲಸನ ಮಾಡ್ತಾ ಇರೋದು? ಮಕ್ಕಳನ್ನ ಬದಲಾಯಿಸೋ ಕೆಲಸನ ಮಾಡ್ತಾ ಇರೋದು? ಕೇಳೇ ಕೇಳ್ತೀನಿ ಇವಾಗ ನಮ್ಮ ಅಣ್ಣನ. ನೋಡ್ದೆ ಸುನೀತಾ, ನೀನು ಸುಮ್ಮನೆ ಇರಬೇಕಾಗಿತ್ತು, ಯಾಕೆ ಕೇಳಿದ್ ನೀನು? ಇವ್ರು ಯಾರು ಇಲ್ದಿದ್ದ ಕೇಳಿದಿದ್ರೆ ನಾನು ಹೇಳ್ತಾ ಇರಲಿಲ್ಲ. ಇವಾಗ ಮಾವನ್ ಇವ್ರು ಹೋಗಿ ಕೇಳಿದ್ರೆ ಮಾವನ್ ಮನ್ಸಿಗೆ ಎಷ್ಟು ಬೇಜಾರು ಮಾಡ್ಕೊಳಲ್ಲ. ಅಲ್ಲ, ನಮ್ಮ ಮನ್ಸಿಗೆ ಬೇಜಾರಾದ್ರಾಗ್ಲಿ, ನನ್ನ ಮಗಳು ಮಗನು ಬೇರೆಯವ್ರು ನಮ್ಮ ಅಂತ ಕೂಗ್ತಾ ಇದ್ರೆ ನಮ್ಮ ಮನ್ಸಿಗೆ ಎಷ್ಟು ಬೇಜಾರಾಗಲ್ಲ? ಹಾ ಲೇ, ನೀನಲ್ಲ ನನ್ನ ಎತ್ತಿರೋದು, ನಾನು ನಿನ್ನ ಎತ್ತಿರೋದು. ಬಾಯಿ ಮುಚ್ಕೊಂಡಿರ್ಬೇಕು. ನಾನು ಮಾತಾಡೋಗೇನೋ ನಾನು ಮಾತಾಡಿದ್ದೆ ಅಂದ್ರೆ ಕಪಾಳಕ್ಕೆ ಹಾಕ್ಬಿಡ್ತೀನಿ ನೋಡ್ಕೊ.
ಒಟ್ನಾಗ ಏನೋ ಒಂದು ಗತಿ ಮಾಡ್ಬೇಕಂತಿದ್ಯಾ ಈ ಮನೇನ? ಹ್ಞೂ, ಏನೋ ಒಂದು ಗತಿ ಮಾಡಿಕ್ಬೇಕಂತಿದ್ಯಾ? ಅಲ್ಲ, ಯಾರು ಏನೇ ಅಂತಂದ್ರೂ ಹೊಟ್ಟೆ ಕಕ್ಕಂಡು ತಲೆಬಗ್ಸ್ಕೊಂಡು ತಲೆಬಗ್ಸ್ಕೊಂಡು ಇವತ್ತು ಈ ಸ್ಥಿತಿನಾಗಿದ್ಯಾ ನೀನು? ಅಮ್ಮ, ನನಗೇನಾಗತ್ತಮ್ಮ? ನನಗೇನಾಗತ್ತೆ ಹೇಳು? ತಂದೆಕಿನ್ನ ಹೆಚ್ಚಾಗಿ ನೋಡ್ಕೊಳ್ಳೋ ನಮ್ಮ ಮಾವನು ನನ್ನ ಮಗನಲ್ಲ ಅವನು. ಅವನಿಗೆ ನಾನು ಮಗಳು. ಹಂಗೆ ನೋಡ್ಕೊಳ್ಳೋ ನನ್ನ ಮಗನು. ಹಾಂ, ಬಂಗಾರದಂಥ ಗಣ್ಣು. ಯಾರು ಆಯ್ತಮ್ಮ ಈ ಸುಖ ನನಗಿರೋ ಸುಖ? ನಾನು ಎಷ್ಟು ಚೆನ್ನಾಗಿದ್ದೀನಿ ಅಂತ ನನಗೆ ಗೊತ್ತು. ನಿನ್ನಿಂದ ನಾನು ತಿಳ್ಕೊಬೇಕಾಗಿಲ್ಲ. ನೀನು ಸುಮ್ಮನೆ ಇದ್ಬಿಡು. ಚೆನ್ನಾಗಿರೋ ಕುಟುಂಬದಾಗ ಬೆಂಕಿ ಹಚ್ಬೇಡ ನೀನು. ಬೆಂಕಿ ಹಚ್ಚೋದಾ? ನೋಡ್ತಾ ಇರು, ಕೇಳ್ತೀನಿ. ಏ ಬಾರೆ ನಗೆ. ಅಮ್ಮ, ನನ್ನ ಮಾತು ಕೇಳಮ್ಮ. ಮುಂದುವರಿಯುವುದು.